ನಮಸ್ಕಾರ, ನಾನು YouTube ಚಾನೆಲ್ Magical Media 279 ಇಂದ ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನೋಡೋಣ ಇವತ್ತಿನ ರೀಡಿಂಗಲ್ಲಿ ಯಾರು ಎನರ್ಜಿ ಪಿಕ್ ಆಗುತ್ತೆ ಅಂತ ನೋಡೋಣ. ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ welcome and thank you so much. ನಿಮ್ಮೆಲ್ಲರ ಲೈಕ್ಸ್, ಶೇರ್ಸ್, ಸಬ್ಸ್ಕ್ರಿಪ್ಷನ್ಸ್ಗೆ thank you so much. And ನಿಮ್ಮೆಲ್ಲರ ಅಡಿಷ್ನಲ್ ಪೇಮೆಂಟ್ಗೆ thank you once again, thank you so much, means a lot. Thank you, thank you, thank you. ನೋಡೋಣ ಇವತ್ತಿನ ಎನರ್ಜಿ ಯಾರದ್ದು ಪಿಕ್ ಆಗ್ತಾ ಇದೆ ಅಂತ. Egg on their face, ashamed, backfired, got caught. ಯಾರಿಗೋ ಮುಖಭಂಗ ಆಗಿದೆ ಅಂತ ಹೇಳ್ತಾ ಇದ್ದಾರೆ. Okay, what else Baba? High value, the empress, beautiful, sexy, abundant, confident. ನೋಡೋಣ ಇರಿ, ಇನ್ನೊಂದು ಕಾರ್ಡ್ ತೆಗೆದು. ಅವಾಯ್ಡೆನ್ಸ್. ಓಕೆ ಓಕೆ, ಇಲ್ಲೇನಾಗಿದೆ, ಯಾರೋ ತುಂಬ ಕಾನ್ಫಿಡೆಂಟ್ ಆಗಿದ್ರು. ಇದು ಯಾರ ಎನರ್ಜಿ ನಿಮಗೆ ಗೊತ್ತಾಗುತ್ತೆ. ಸೊ ಯಾರೋ ನಿಮ್ಮ ಲೈಫಲ್ಲಿ ಅವ್ರು ಏನು ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ, ಬಟ್ ತುಂಬ ಫೀಲಿಂಗ್ ಅಶೇಮ್ಡ್ ಅಂತ ಹೇಳ್ತಾ ಇದ್ದಾರೆ. ಬ್ಯಾಕ್ ಫೈರ್ಡ್, ಗಾಟ್ ಕಾಟ್, ಏನೋ ಮಾಡಿದ ತಪ್ಪು, ಅವರು ನಿಮ್ಮ ಮೇಲೆ ಮಾಡಿದ ತಪ್ಪು ಎಲ್ಲರೂ ಬೆಳಕಿಗೆ ಬಂದು ಅವಾಯ್ಡೆನ್ಸ್. ನೋಡಿ, ಇವಾಗ ಅವ್ರಿಗೆ ಮುಖ ಇಲ್ಲ, ಮುಖನೇ ಇಲ್ಲ, ಯಾರನ್ನು ಫೇಸ್ ಮಾಡೋಕ್ಕೆ, ಯಾರನ್ನ ಹತ್ರನೂ ಮಾತಾಡೋಕ್ಕೆ ಮುಖ ಇಲ್ಲ. ತುಂಬ ಹೈ ವ್ಯಾಲ್ಯೂ ತೋರಿಸ್ಕೊಂಬಿಟ್ರಂತೆ. ಅಂದರೆ ರಾಣಿ ರಾಣಿ ಥರ, ಅಂದರೆ ಏನೋ ತುಂಬ ಏನಾಯಿತು, ತುಂಬ ಹೈ ವ್ಯಾಲ್ಯೂ ತೋರಿಸ್ಕೊಂಡ್ರು, ಬಟ್ ಅಂದರೆ ನಯಾ ಪೈಸಾ ವ್ಯಾಲ್ಯೂ ಇಲ್ದಂಗೆ ಆಗಿದೆ ಇವಾಗ ಅವ್ರಿಗೆ. ಅವ್ರು ಮಾಡಿದ್ದು ಅವ್ರಿಗೆ ಬ್ಯಾಕ್ ಫೈರ್ ಆಗಿದೆ ಇವಾಗ, ಯಾರಿಗೂ ಮುಖ ತೋರ್ಸೋಕ್ಕೆ ಮುಖ ಇಲ್ಲ ಅಂತ ಹೇಳ್ತಾ ಇದ್ದಾರೆ. Okay, feeling guilty, no communication, ಮಾತಾಡೋಕ್ಕೆ ಮಾತಾಡ್ತಾ ಇಲ್ಲ, ಅವಾಯ್ಡ್, ಎಲ್ಲರೂ ಅವಾಯ್ಡ್ ಮಾಡ್ತಾ ಇದ್ದಾರಂತೆ. ಯಾರಂತ ನೋಡೋಣ ಇಲ್ಲಿ. What is Baba? Mind game, immature, testing you, analysing you. Okay, ಯಾರೋ ಇಲ್ಲಿ ಅದೇ ಇಮ್ಮೆಚೂರ್ ಅಂತ ಬರ್ತಾ ಇದೆ. ಸೊ ಯಾರೋ ನಿಮ್ಮ ಮನಸ್ಸಿನ ಜೊತೆ ಆಟ ಆಡಿರ್ಬೋದು, ಇಲ್ಲ ನಿಮ್ಮ ಭಾವನೆಗಳ ಜೊತೆ ಆಟ ಆಡಿರ್ಬೋದು, ನಿಮ್ಮ ಒಳ್ಳೆತನನ ದುರುಪಯೋಗ ಪಡಿಸ್ಕೊಂಡಿರ್ಬೋದು, ಅಂತೂ ಏನೋ ಮೈಂಡ್ ಗೇಮ್ ಆಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದು ಆಡಿದ್ದು ಓಪನ್ ಆಗಿ it's got ಕಾಟ್ ಅಂತ ಇದೆ. ಅಂದರೆ ಎಲ್ಲರಿಗೂ ತಿಳಿತು ನೀವು ಕರೆಕ್ಟ್, ಅವ್ರು ಮಾಡ್ತಾ ಇದ್ದಿದ್ದು ತಪ್ಪು ಅಂತ. ಇವಾಗ ಅವ್ರಿಗೇನೆ ಮುಂಚೆ ಎಲ್ಲ ತುಂಬ ಹೈ ವ್ಯಾಲ್ಯೂ ಕೊಟ್ಟರು ಅವ್ರಿಗೆ, ಇವಾಗ ಯಾರೂ ತಿರುಗು ನೋಡ್ತಾ ಇಲ್ಲ. ಅಂದರೆ ಇಷ್ಟೊಂದು ಸುಳ್ಳು ಮೋಸ ತುಂಬಿಕೊಂಡಿತ್ತಾ ಅಂತ ಎಲ್ಲ ಅವಾಯ್ಡ್ ಮಾಡ್ತಿದ್ದಾರೆ, ಅವ್ರನ್ನೇ ಅವಾಯ್ಡ್ ಮಾಡ್ತಿದ್ದಾರಂತೆ. ಸೊ ನಿಮಗೆ ಗೊತ್ತಾಗತ್ತೆ, ನಿಮಗೆ ನಿಮ್ಮ ಲೈಫಲ್ಲಿ ಯಾರು ಈ ಥರ ಮಾಡಿದ್ದಾರೆ ನಿಮ್ಗೆ ಅರ್ಥ ಆಗುತ್ತೆ. ನಿಮ್ಮ ಬಗ್ಗೆ ಏನಾದ್ರು ಒಂದು ಸುಳ್ಳು ಗಿಳ್ಳು ಆ ಥರ ಏನಾದ್ರು ಹೇಳಿ ಮಾಡಿದರೆ ನಿಮ್ಮ ಜೊತೆ ಮೈಂಡ್ ಗೇಮ್ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. Okay okay, what is Baba? ಇವಾಗ ಮಿಸ್ಸಿಂಗ್ you ಅಂತ ಹೇಳ್ತಾ ಇದ್ದಾರೆ. ಇಂಟಿಮೆಸಿ ಈಗ ಮಿಸ್ಸಿಂಗ್ you ಅಂತ ಹೇಳ್ತಾ ಇದ್ದಾರೆ. ಸೊ ಇದು ನೋಡಿ ನಿಮ್ಗೆ ಗೊತ್ತಾಗುತ್ತೆ ಯಾರು ಈ ಥರ ಮಾಡಿದ್ದಾರೆ ಅಂತ. ಇದು ಪ್ಯಾಷನ್, ಇದು ಫುಲ್ ಓದ್ಬಿಡ್ತೀನಿ. Intimacy, passion, coming into union, chemistry, missing you. So ನೀವು ಮೋಸ್ಟ್ಲಿ ತುಂಬ ನಿಮಗೆ ತುಂಬ ಯಾರೋ ನಿಮ್ಮ ಪಾರ್ಟ್ನರ್ ಇರ್ಬೋದು ಅಥವಾ ಯಾರ ಬಗ್ಗೆ ನಿಮ್ಗೆ ತುಂಬ ಪ್ಯಾಷನೇಟ್ ಆಗಿದ್ರಿ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ನೀವು ಅಂದ್ಕೊಂಡ್ರಿ ತುಂಬ ಒಳ್ಳೆ ಕೆಮಿಸ್ಟ್ರಿ ಇದೆ, ನಮ್ಮಿಬ್ಬರ ಮಧ್ಯ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಅರ್ಥ ಆಗುತ್ತೆ ನಮ್ಮಿಬ್ಬರು ಇದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ಅಂದ್ಕೊಂಡ್ರಿ ನೀವು. ಆದರೆ ಅವರು ಏನೋ ಹೇಳಿದ್ದಾರೆ, ಲೈಕ್ ಏನೋ ಹೇಳಿ ಇವಾಗ ಅವ್ರಿಗೆ ಮುಖ ಇಲ್ದಂಗೆ ಆಗಿದೆ. ನಿಮ್ಮ ಬಗ್ಗೆ ಸುಳ್ಳೆಲ್ಲ ಹೇಳಿದ್ದಕ್ಕೆ ನಿಮ್ಮ ಬಗ್ಗೆ ಮೈಂಡ್ ಗೇಮ್ ಮಾಡಿದ್ರು, ಇವಾಗ ಅದೆಲ್ಲ ಬ್ಯಾಕ್ ಫೈರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತಂದರೆ ಅವರು ರೆಡ್ ಹ್ಯಾಂಡಲ್ ಗಾಟ್ ಕಾಟ್ ಅಂತಿದೆ ಇಲ್ಲಿ ನೋಡಿ, ಗಾಟ್ ಕಾಟ್. ಓಕೆ, ಸೊ ಅದಕ್ಕೆ ಅವರು ಎಲ್ಲರಿಗೂ ಗೊತ್ತಾಗೋಯ್ತಲ್ವಾ? ಹಾಂ, ನೆಟ್ಫ್ಲಿಕ್ಸ್ ಆ್ಯಂಡ್ ಚಿಲ್ ಅಂತ ಬಿತ್ತು ಕಾರ್ಡ್ ಇದು. So sneaking around friends with benefits, spending time with someone else. So ನೀವು ಯಾರನ್ನು ನಂಬಿದ್ರಿ, ನಮಗೆ ಅಂದರೆ ನಿಮ್ಮಿಬ್ಬರ ಬಗ್ಗೆ, ನಿಮ್ಮಿಬ್ಬರ ಮಧ್ಯ ಪಾರ್ಟ್ನರೇ ಇದೆ, ಇದು ಪಾರ್ಟ್ನರ್ ಥರನೇ ಬರ್ತಾ ಇದೆ. ಸೊ ಯಾರ ಬಗ್ಗೆ ನೀವು ತುಂಬ ಇಂಟಿಮೆಸಿ ಅಂತೆಲ್ಲ ಬಂದಿರೋದ್ರಿಂದ ಡೆಫಿನೆಟ್ಲಿ ನಿಮ್ಮ ಪಾರ್ಟ್ನರು. ನೀವು ಅಂದ್ಕೊಂಡ್ರಿ ನನ್ನ ಬೆಸ್ಟ್ ಪಾರ್ಟ್ನರು ನನ್ನ ಲೈಫಲ್ಲಿ, ಸೊ ನಮ್ಮ ಕೆಮಿಸ್ಟ್ರಿ ತುಂಬ ಚೆನ್ನಾಗಿದೆ, ನಾವು ತುಂಬ ಚೆನ್ನಾಗಿದ್ದೀವಿ ಅಂತ ನಿಮ್ಮ ಮನಸ್ಸಲ್ಲಿ ನೀವು ಅನ್ಕೋತಾ ಇದ್ರಿ. ಬಟ್ ಅವ್ರು ನಿಮ್ಮ ಬಗ್ಗೆ ಎಷ್ಟೆಲ್ಲ ಹೇಳಿದ್ರು, ಮಾತಾಡಿದ್ದಾರೆ ಹೊರಗಡೆ ಎಲ್ಲ ಅಂತಂದರೆ ಇವಾಗ ಅವ್ರಿಗೆ ಮುಖ ಇಲ್ಲ, ಆ ಥರ ಆಗಿದೆಯಂತೆ. ಅವ್ರದ್ದು ಯಾವ ಥರ ಇದ್ದರು ಅವರು ಅಂತಂದರೆ ಸ್ನೀಕಿಂಗ್ ಅರೌಂಡ್, ಹೊರಗಡೆ ಎಲ್ಲ ಹೋಗೋದು. ನೋಡು ಇನ್ನೊಂದು ಸಲ ಓದ್ತೀನಿ. Sneaking around friends with benefits, spending time with someone else. ಸುಮ್ಮನೆ ಕಾಲಹರಣ ಮಾಡೋದು, ಫ್ರೆಂಡ್ಗಳ ಜೊತೆ ಓಡಾಡ್ಕೊಂಡಿರೋದು, ಕಾಲಹರಣ ಮಾಡೋದು ಆಚೆ ಕಡೆ, ನಿಮ್ಮ ಬಗ್ಗೆ ಏನೋ ಹೇಳೋದು, ಅದು ಗಾಟ್. ಇವಾಗ ಅವ್ರಿಗೆ ಅರ್ಥ ಆಗಿದೆ, ಯಾರ ಹತ್ರ ಎಲ್ಲ ಹೇಳ್ಕೊಂಡ್ರು ನಿಮ್ಮ ಪಾರ್ಟ್ನರ್ ಹೋಗಿ, ಸೊ ಅದೆಲ್ಲ ಸುಳ್ಳು ಅಂತ ಅರ್ಥ ಆಗಿದೆ. ಅವರು ಫ್ರೆಂಡ್ಸಿಂದ ಹಿಡಿದು ಯಾರ ಹತ್ರ ಎಲ್ಲ ಹೇಳಿರ್ಬೋದು, ಲೈಕ್ ರಿಲೇಟಿವ್ಸ್ ಹತ್ರ ಹೇಳಿರ್ಬೋದು, ಫ್ರೆಂಡ್ಸ್ ಹತ್ರ ಹೇಳಿರ್ಬೋದು. ಇವಾಗ ಅವ್ರಿಗೆಲ್ಲ ಅರ್ಥ ಆಗಿದೆ ಸುಳ್ಳು ಹೇಳಿದ್ದು ಅಂತ. ಸೊ ಅವ್ರಿಗೇನೆ ಇವಾಗ ಮುಖ ಇಲ್ದಂಗೆ ಆಗಿದೆ. Communication in hiding, feeling guilty, no communication. So ಅವ್ರಿಗೂ ಅವರನ್ನೇ ಇವಾಗ ಅವಾಯ್ಡ್ ಮಾಡ್ತಾ ಇದ್ದಾರಂತೆ ಜನ. ಸೊ ಇಲ್ಲಿ ನೋಡಿ, conflict resolution, compromising, making amend, positive outcome. So ಇವಾಗ ಟ್ರೈ ಮಾಡ್ತಿದ್ದಾರಂತೆ, ಮಾಡಿದ್ದೆಲ್ಲ ಪ್ರಾಬ್ಲಮ್ ಈ ಥರ ಆಗೋಯ್ತು ಅಂದ್ಬಿಟ್ಟು ಈ ಕಾನ್ಫ್ಲಿಕ್ಟ್ ಎಲ್ಲ ಬೇಡ, ಸೊ ಮತ್ತೆ ಚೆನ್ನಾಗಿರೋಣ ಅನ್ನೋ ಥರ ಮಾಡ್ತಾ ಇದ್ದಾರೆ ಅಂತ.
Make it rain. So ನಿಮ್ಮ ದುಡ್ಡಿನ ಮೇಲೆ ಕಣ್ಣಿದೆ ಅಂತ ಹೇಳ್ತಾ ಇದ್ದಾರೆ ನಿಮ್ಮ ಪಾರ್ಟ್ನರ್ಗೆ, ಆಯಿತಾ? ಅದಕ್ಕೋಸ್ಕರ manifesting abundance, legal matters in your favour, so unexpected money, promotion, entrepreneur. So ಏನಕ್ಕೆ ಅಂದರೆ ನಿಮಗೆ ಇದೆಲ್ಲ ಬರ್ತಾ ಇದೆ ಅಂತ ಗೊತ್ತಾಗಿದೆ. Legal matter in your favour ಅಂದರೆ, ಸಿ ಲೀಗಲ್ ಅಂದರೆ ಕೋರ್ಟೇ ಆಗಬೇಕು, ಇದೇ ಆಗಬೇಕಂತಲ್ಲ. ಜನಗಳ ಕಣ್ಣಿಗೆ ಏನು ಕಾಣಿಸುತ್ತೆ, ಅವರು ಇವಾಗ ನಿಜ ಏನು ಅನ್ನೋದನ್ನ ಗೊತ್ತಾಗ್ತಾ ಇದೆ. ಸೊ ಇವು ಯಾರು ಸುಳ್ಳು ಹೇಳಿದ್ರು, ನಿಮ್ಮ ಪಾರ್ಟ್ನರ್ ಹೋಗಿ ಯಾರಿಗೆ ಸುಳ್ಳು ಹೇಳಿ ಎಲ್ಲ ಮಾಡಿದ್ರು, ಅವ್ರಿಗೂ ಮುಖ ಇಲ್ದಂಗೆ ಆಗಿದೆ. ಜೊತೆಗೆ ನಿಮ್ಮ ಪಾರ್ಟ್ನರ್ನೇ ಅವಾಯ್ಡ್ ಮಾಡ್ತಾ ಇದ್ದಾರಂತೆ ಜನ ಎಲ್ಲ. ಓಕೆ, ಯಾಕೆ ಅಂತಂದರೆ ಮೈಂಡ್ ಗೇಮ್ ಮಾಡಿದ್ರು, ನಿಮ್ಮನ್ನು ಅನಲೈಸ್ ಮಾಡಿ ಎಲ್ಲ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಗಿಲ್ಟ್ ನೋಡಿ, ಇವಾಗ ಫೀಲಿಂಗ್ ಗಿಲ್ಟ್ ಅಂತೆ. ಅಪಾಲಜಿ, ರಿಮೋರ್ಸ್ಫುಲ್, ಅಶೇಮ್ಡ್. ಸೊ ಈ ಥರ ಮಾಡಿದ್ರು ನಿಮ್ಮ ಪಾರ್ಟ್ನರು. ಸೊ ಇವಾಗ ಅವರಿಗೆ ಗಿಲ್ಟ್ ಅನ್ನಿಸ್ತಾ ಇದೆ, ಈ ಥರ ಮಾಡಬಾರ್ದಾಗಿತ್ತು, ತಪ್ಪು ಮಾಡಿದೆ ಅಂತ. ಸೊ ಫೀಲಿಂಗ್ ಅಶೇಮ್ಡ್ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ರೆಡ್ ಫ್ಲ್ಯಾಗ್ಸ್ ಬಂತಂತೆ. ಸೊ ನಿಮಗೆ ಗೊತ್ತಾಯಿತು, ಲೈಕ್ ಈ ಥರ ಚೀಟ್ ಮಾಡ್ತಾ ಇರ್ಬೋದು ಅಂತ ಒಂದು ಟೈಮಿಗೆ ಬಂತು ನಿಮ್ಮ ಮೈಂಡ್ಗೆ, ಡಿಸೆಪ್ಷನ್ ಎಲ್ಲ ಬಂತು. ಬಟ್ ಆದರೂ ನೀವೇನಂದರೆ thinking of you, crying, nostalgia, missing you. So ನೀವು ಅಷ್ಟು ಬಂದರೂ ಕೂಡ ಕುರುಡು ಕುರುಡು ಪ್ರೇಮ, ಕುರುಡು ಪ್ರೀತಿ ಅಂತಾರಲ್ಲ, ಆ ಥರ ಆಗೋಗಿತ್ತು ನಿಮಗೆ. ಸೊ ಇವಾಗ ಅರ್ಥ ಆಗಿದೆ ನಿಮಗೆ, ಆಯಿತಾ? ಇವಾಗ ನಿಮ್ಗೆ ಅರ್ಥ ಆಗಿದೆ ಏನು ಅಂತ. ಸೊ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ನಿಜ, ಆ ಥರ ಇತ್ತು ಮಾಡಿದ್ದು ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನೊಂದು ಡೆಕ್ಕಿಂದ ಒಂದೆರಡು ಕಾರ್ಡ್ ತೆಗೆದ್ಬಿಡೋಣ. ಬಾಬಾ, what is maturity? Okay, ಅಂದರೆ ಇದು ಏಸ್ ಆಫ್ ಪೆಂಟಿಕಲ್ಸ್ ಅಂತ, ಅಂದರೆ ದುಡ್ಡುಗೋಸ್ಕರನೇಪ್ಪ. ಸೊ ಇಲ್ಲೂ ಬರ್ತಾ ಇದೆ ನೋಡಿ, ಮೇಕ್ it rain ಅಂತ ಬರ್ತಾ ಇದೆ, ಮೆಚುರಿಟಿ ಅಂತ ಬರ್ತಾ ಇದೆ. ಅಂದರೆ ಇದು ಎರಡು ಕಾರ್ಡ್ ಬಂದಿದೆ, ದುಡ್ಡಿಂದ ಕಾರ್ಡು. ಸೊ ಇವಾಗ ದುಡ್ಡುಗೋಸ್ಕರ ಲೈಕ್ ಈಗ ದುಡ್ಡುಗೋಸ್ಕರ ಏನಂದರೆ ಓಕೆ ಸಾರಿ ಆ ಥರ ಹೇಳಿಬಿಟ್ಟು ಸರಿ ಮಾಡ್ಕೊಂಬಿಡೋಣ ಜೀವನನ ಅನ್ನೋ ಥರ ಇದಾರಂತೆ ನಿಮ್ಮ partner. Okay, what else Baba? Laziness ಅಷ್ಟೇ. ಅವ್ರಿಗೇನಂದರೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಲೈಕ್ ಇದು ನೈನ್ ಆಫ್ ಕಪ್ಸ್ ಅಂತ. ನಿಮ್ಮ ಎಮೋಷನ್ಸ್ ಮೈಂಡ್ ಗೇಮ್ ಅಂದ್ರಲ್ವಾ ಇಲ್ಲಿ. ಇವಾಗ ನಿಮ್ಮ ಎಮೋಷನ್ಸ್ ಜೊತೆ ಕಾಂಪ್ರಮೈಸ್ ಮಾಡಿಕೊಂಡು, ಲೈಕ್ ನಿಮಗೆ ಎಮೋಷನಲಿ ಬ್ಲ್ಯಾಕ್ ಮೇಲ್ ಮಾಡೋ ಥರ ಇಲ್ಲ, ಚೆನ್ನಾಗಿರ್ಬೋದು ಮುಂದಕ್ಕೆ ಚೆನ್ನಾಗಿರೋಣ ಅನ್ನೋ ಥರ. ಅಂದರೆ ಯಾಕೆ ಅಂತಂದರೆ ಈಗ ದುಡ್ಡೆಲ್ಲ ಬರ್ತಾ ಇದೆ, ದುಡ್ಡಿದೆ, ನೀವು ಮೋಸ್ಟ್ಲಿ ಸ್ಟೇಬಲ್ ಆಗಿದ್ದೀರಾ ಲೈಫಲ್ಲಿ. ಸೊ ಅದಕ್ಕೋಸ್ಕರ ನಿಮಗೆ ಅವ್ರ ನಿಮ್ಮ ಬೆನ್ನ ಹಿಂದೆ ಏನು ನಡೀತಾ ಇತ್ತು ನಿಮ್ಗೆ ಅರ್ಥ ಆಗಲಿಲ್ಲ. ಅರ್ಥ ಆದಮೇಲೆ ಇದೆಲ್ಲ ಹೋಗುತ್ತಲ್ಲ, ದುಡ್ಡು ಕಾಸಿಂದ ಇದೆಲ್ಲ ಹೋಗುತ್ತಲ್ಲ ಅಂತ ಹೇಳಿ ವಾಪಸ್ ಬರ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಓಕೆ, ಒಂದು ಡಿವೈನ್ ಗೈಡೆನ್ಸ್ ನೋಡೋಣ ಅಂತ. ಬಾಬಾ Kshetrapala, guardian of fields, protection needed, protect your boundaries and cultivate a safe environment, guard your inner peace, perform Kshetrapala puja for boundary protection. ಖಂಡಿತ ಹೇಳ್ತೀನಿ, ಇದು ಇನ್ನೊಂದು ಹೇಳ್ಬಿಡ್ತೀನಿ, ಇದು ಎಲ್ರಿಗೂ ಅನ್ವಯಿಸೋದಿಲ್ಲ. ಸೊ ಇದು ಯಾರಿಗೆ ಅನ್ವಯಿಸುತ್ತೆ ಅವ್ರು ಮಾತ್ರ ಕನ್ಸಿಡರ್ ಮಾಡಿ, ಓಕೆನಾ? ನಿಮ್ಮ ಲೈಫಲ್ಲಿ ಈ ಥರ ಏನಾದ್ರು ಆಗಿದೆ ಅಂತಂದರೆ ಇಲ್ಲಿ ನೋಡಿ ಬಂತು ಕಾನ್ಫ್ಲಿಕ್ಟ್ ರೆಸಲ್ಯೂಷನ್ ಅಂತಲೂ ಬಂತು, ಆಯಿತಾ? ಹೆಂಗೋ ಅಂತೂ ಏನೇನು ಬೇಜಾರಾಗಿತ್ತು ಎಲ್ಲ ಸರಿ ಮಾಡಿಕೊಂಡು ಜೀವನ ಮುಂದುವರಿಸ್ಬೇಕು ಅಂತ ಕ್ಷೇತ್ರಪಾಲ ಬಂದಿದೆ. ಬೌಂಡ್ರಿ ಸರಿ ಹೋಗಿಲ್ಲ, ಚೇಂಜ್ ಬಂದಿಲ್ಲ, ಮಾಡ್ತಾ ಇರೋದು ಇದು ಎಲ್ಲ ಬರೀ ದುಡ್ಡಿಗೆ. ನೈನ್ ಆಫ್ ಕಪ್ಸು ನಿಮ್ಮನ್ನು ಎಮೋಷನಲಿ ಮತ್ತೆ ಬ್ಲ್ಯಾಕ್ ಮೇಲ್ ಮಾಡಿ ಮೈಂಡ್ಗೆ ಮಾಡಿ ಕಾಣುತ್ತಾ, ಮೈಂಡ್ಗೆ ಮಾಡಿ ನೋಡಿ ಗಿಲ್ಟ್, ಇದು ಸುಳ್ಳು. ಏನಂದರೆ ಇಲ್ಲಿದೆ ಅಪಾಲಜಿ ಕೇಳಿ ರಿಮೋರ್ಸ್ಫುಲ್, ಅಶೇಮ್ಡ್. ಯಾತಕ್ಕೋಸ್ಕರ ಅಂದರೆ ಜಸ್ಟ್ ನಿಮಗೆ ವಾಪಸ್ ನಿಮ್ಮ ಲೈಫಲ್ಲಿ ರೀ ಎಂಟ್ರಿ ತೊಗೊಳ್ಳೋದಕ್ಕೆ. ಬಟ್ ದೇವರ ಕ್ಲಿಯರೆನ್ಸ್ ಏನಂತಂದರೆ ಪ್ರೊಟೆಕ್ಷನ್ ತಗೋ, ಪ್ರೊಟೆಕ್ಟ್ your self. ಏಕೆಂದರೆ ಮತ್ತೆ ವಾಪಸ್ ಬಂದರೆ ನಿಮ್ಮ ಜೀವನದಲ್ಲಿ ಮತ್ತೆ ಅದೇ drama, spending time with someone else. Okay, ಇದು ಚೇಂಜ್ ಆಗೋದಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಇಷ್ಟ್ರ ಮೇಲೆ ನಿಮ್ಮಿಷ್ಟ. ಓಕೆ, ನಿಮಗೆ ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ತೊಗೊಳ್ಳಿ, ಏಕೆಂದರೆ ಇದು ಎಲ್ರಿಗೂ ಅನ್ವಯಿಸುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ನಿಮ್ಗೆ ಕನ್ಫರ್ಮ್ ಆಗಿ ಬೇಕು, ಗೊತ್ತಾಗಬೇಕು ನಿಮಗೇನಾ ರೀಡಿಂಗ್, ನಿಮಗೇನಾ ಇದು ಜನರಲ್ ರೀಡಿಂಗು ಅಂತಂದರೆ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ. ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಸೊ ನಿಮಗೆ ಕನ್ಫರ್ಮ್ ಆಗುತ್ತೆ ನಿಮಗೇನಾ ಅಲ್ವಾ ಅಂತ, ಓಕೆನಾ? ಸಿ, ಈಗ ಎಷ್ಟೋ ಮನೆಗಳಲ್ಲಿ ಪ್ರಾಬ್ಲಮ್ ಇರ್ಬೋದು, ಇರಲ್ಲ ಅಂತಲ್ಲ. ಲೈಕ್ ಈ ಥರ ಪಾರ್ಟ್ನರಿಂದ ಪ್ರಾಬ್ಲಮ್ ಆಗಿರ್ಬೋದು, ಬಟ್ ಹಾಗೆ ಅಂತಂದ್ಬಿಟ್ಟು ಎಲ್ಲ ಪಾರ್ಟ್ನರು ಹಿಂಗೆ ಮಾಡಿದ್ದಾರೆ ಅಥವಾ ವಾಪಸ್ ಬಂದಾಗ ಮತ್ತೆ ಪ್ರಾಬ್ಲಮ್ ಆಗುತ್ತೆ ಆ ಥರ ಅಂತಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು, ನೀವು ಬೇಕಂದರೆ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ, ಓಕೆನಾ? ಇದು ಎಲ್ರಿಗೂ ಇದು ಜನರಲ್ ಇದು. ಸೊ ಜನ್ರಲಾಗಿ ಹೇಳ್ತಾ ಇದ್ದಾರೆ ಬಿ ಕೇರ್ಫುಲ್ ಅಂತ, ಅರ್ಥ ಆಯ್ತಾ? ಓಕೆ, ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತಂದರೆ, ಇಲ್ಲಿವರೆಗೂ ನೋಡಿದ್ದೀರಾ, ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಹಿಟ್ ಮಾಡಿ. ಮುಂದೆ ಬರೋ ಎಲ್ಲ ವೀಡಿಯೋಸ್ ನಿಮ್ಮ ಕೈ ಸೇರುತ್ತೆ. ಹಿಂಗೆ ಹೋಗಿ ಹಿಂಗೆ ವಾಪಸ್ ಬರ್ತೀನಿ ಬೇಗ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ವಾಪಸ್ ಬರ್ತೀನಿ. Okay, thank you so much. Thank you.